ಜೊತೆಗೆ ಏನು ಮಾಡಬಾರ್ದು ಅಂದರೆ ತುಂಬ ಯುವಕ ಯುವತಿಯರು, ನಾನು ಯುವತಿಯರನ್ನೂ ಆ್ಯಡ್ ಮಾಡ್ತೀನಿ ಬೆಂಗಳೂರು ಪರಿಸ್ಥಿತಿ ನೋಡಿಕೊಂಡು, ಆಲ್ಕೋಹಾಲ್ ಏನೋ ಕಿಕ್ ತೊಗೊಂಡ್ಬಿಟ್ರೆ ಸ್ವಲ್ಪ ಮೆಮೊರಿ ಮರೆವು ಆಗ್ಬಿಡುತ್ತೆ, ನನಗೆ ಸೋತ ನೋವು ಹೋಗ್ಬಿಡುತ್ತೆ. Alcohol is not a pain killer. Pain ಬಾಡಿಗೂ killer, pain killer ಅಲ್ಲ, ಬ್ರೈನ್ ಪೇಯ್ನ್ ಕಿಲ್ಲರು ಅಲ್ಲ. ಅದು ನಿಮ್ಮನ್ನು ಯಾವುದೋ ಒಂದು ಹೊಸ ಲೋಕಕ್ಕೆ ಒಯ್ಯುತ್ತಷ್ಟೇ. ಡ್ರಗ್ಸ್ಗಳಿಗೆ ಅಡಿಕ್ಟ್ ಆಗ್ತಾ ಇದ್ದೀರಾ, ಸ್ಲೀಪಿಂಗ್ ಟ್ಯಾಬ್ಲೆಟ್ ತೊಗೊಂಡು ಮಲ್ಗಕ್ಕೆ ಹೋಗ್ತಾ ಇದ್ದೀರಾ. ಡ್ರಗ್ಸ್ ಅಂದರೆ ನೀವೇನೋ ಕೊಕೈನು ಅದು ಇದು ತೊಗೋಬೇಕು ಅಂತಲ್ಲ, ಸ್ಲೀಪಿಂಗ್ ಟ್ಯಾಬ್ಲೆಟ್ಗೆ ಹೋಗ್ತೀರಿ ಅಂದರೆ that is also bad thing. Sleeping tablet ತೊಗೊಂಡು ಮಲಗೋ ಸ್ಥಿತಿ ಬರಬಾರ್ದು. ಹಾಗಾಗಿ ಆ ಡ್ರಗ್ಸ್ಗಳನ್ನ ಅವಾಯ್ಡ್ ಮಾಡಿ. ಸೋಷಿಯಲ್ ಮೀಡಿಯಾಕ್ಕೆ ಹೋಗ್ತೀರಾ, ಅಲ್ಲೊಂದು ನೀವು ಹೇಗೆ ಆಗುತ್ತೀರ ಅಂದರೆ ಸೋತಾಗ ಯಾವುದು ಸೋಲಿನ ನೋವಿನ ಒಂದು ಎರಡು ವಿಡಿಯೋ ನೋಡಿದ್ರೆ ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಕಾಲ ಅವೇ ಬರೋಕ್ಕೆ ಸ್ಟಾರ್ಟ್ ಆಗ್ತವೆ. ಅದೇ ಪ್ಯಾಥೋ ಲೋಕದಲ್ಲಿ ಸಿಕ್ಕೊಂಡ್ಬಿಡ್ತೀರಾ. ಆ ಪ್ಯಾಥೋ ಲೋಕದಲ್ಲಿ ಸಿಕ್ಕೊಂಡ್ರೆ ಅಂದರೆ ಇನ್ನಷ್ಟು ಪೇನ್ಫುಲ್ ಆಗ್ತೀರಾ. ಹಾಗಾಗಿ ಆ ಚೋಟಾ ಮೋಟಾ ಸಾಮಾಜಿಕ ಮಾಧ್ಯಮದಿಂದ ಹೊರಗೆ ಬರಬೇಕು. ಪ್ಯಾಥೋ ಸಾಂಗ್ಸ್ ಅಂತೂ ಯಾವ ಕಾರಣಕ್ಕೂ ಕೇಳಬಾರ್ದು ನೀವು. ಅಂದರೆ ದುಃಖ ಭರಿತ ಹಾಡುಗಳು ಅವು ಇನ್ನಷ್ಟು ನಿಮ್ಮನ್ನು ಹಾಳು ಮಾಡಿ ಹಾಕ್ಬಿಡ್ತವೆ. ಹಾಗಾಗಿ ಅದರಿಂದನೂ ದೂರ ಇರಬೇಕು. ಮತ್ತು ಲೋ ಕ್ವಾಲಿಟಿ ಪೀಪಲ್ ಇರ್ತಾರೆ, ಅವರಿಗೆ ನಿಮಗೇನೋ ಸಮಾಧಾನ ಮಾಡ್ದಂಗೆ ಅನಿಸ್ತಿರುತ್ತೆ, ಅವ್ರು ಮಜಾ ತಗೋತಾ ಇರ್ತಾರೆ, ಆದ್ದರಿಂದ ನಿಮ್ಗೆ ಇನ್ನಷ್ಟು ನೋವಾಗ್ತಾ ಇರುತ್ತೆ. ಅಂಥ ಜನಗಳ ಜೊತೆನೇ ಇರೋದಂಥ ಅಂಥ ಕಂಪ್ನಿನ ಅವಾಯ್ಡ್ ಮಾಡುವಂಥ ಪ್ರಯತ್ನ ಮಾಡಬೇಕು. ಇದಿಷ್ಟು ವೆರಿ ಇಂಪಾರ್ಟೆಂಟ್ ಥಿಂಗ್, ಸೋತಾಗ ಮಾಡಬಾರ್ದು. ಹಾಗೆಯೇ ಬಿ ಎ ವಾರಿಯರ್, ಒಬ್ಬ ವಾರಿಯರ್ ಥರ ಇರಬೇಕು ನೀವು. ಇವಾಗ ನೀವು ಎಕ್ಸಾಮ್ ವಾರಿಯರ್, ಎಕ್ಸಾಮ್ ವಾರಿಯರ್ಗೂ ರಿಯಲ್ ವಾರಿಯರ್ಗೂ ಡಿಫರೆನ್ಸನ್ನು ಇಲ್ಲೇ ತೋರಿಸ್ತಾ ಇದ್ದೀನಿ. Be a warrior, their scars are their medals. ಅವನಿಗೆ ಗಾಯ ಆಗಿದೆ ಅಂತ ಅಂದರೆ ಅದು ಅವನಿಗೆ ಮೆಡಲ್ಸ್ ಇದ್ದಂಗೆ ಅದು. Be a warrior, their scars are their medal. ನೀವು ಕೂಡ ಎಕ್ಸಾಮ್ ವಾರಿಯರ್, ನಿಮ್ಮ ಸೋಲು ನಿಮ್ಮ ಇನ್ನೊಂದು ಮೆಡಲ್ ಇದ್ದಂಗೆ. ಸೋತ ನಂತರ ಈಗ ಒಂದು ಎಕ್ಸಾಮಲ್ಲಿ, ಪೊಲೀಸ್ ಕಾನ್ಸ್ಟೇಬಲ್ ಎಕ್ಸಾಮಲ್ಲಿ ಯಾರೋ ಪಾಸ್ ಆಗಿದ್ದಾನೆ, ಹಿ ಸೆಟಲ್ಡ್, ಒಂದು ಸ್ಯಾಟಿಸ್ಫೈಡ್ ಝೋನ್ ಮುಟ್ಬಿಡ್ತಾನೆ. ನೀವು ಹಂಗಲ್ಲ, ಒಂದು ಸೋಲು ಪೊಲೀಸ್ ಕಾನ್ಸ್ಟೇಬಲ್ ಆಗಲಿಲ್ಲ, ಮತ್ತೊಂದು ಸೋಲು ಆಗಲಿಲ್ಲ, ವರ್ಷನ್ ಇಂಪ್ರೂವ್ ಆಗ್ತಾ ಇರುತ್ತೆ. 1.0, 2.0, 3.0 ಇಂಪ್ರೂವ್ ಮಾಡಿಕೊಂಡ್ರೆ, ನೀವು ನಿದ್ದೆ ಮಾಡ್ತಾ ಇದ್ರಲ್ಲ, ಇಂಪ್ರೂವ್ ಆಗ್ತಾ ಇರುತ್ತೆ. ಒಂದೇ ಸರಿ ಇನ್ನೂ ಹೈಯರ್ ಎಕ್ಸಾಮನ್ನು ಕ್ಲಿಯರ್ ಮಾಡ್ಬರೋ ಪಾಸಿಬಿಲಿಟಿ ಜಾಸ್ತಿ ಇದೆ. ಹಾಗಾಗಿ ನಿಮ್ಮ ವರ್ಷನ್ ಇಂಪ್ರೂವ್ ಆಗ್ತಾ ಇರೋದ್ರ ಬಗ್ಗೆ ಕೂಡ ನಾಲೆಡ್ಜ್ ಇರಲಿ. Failure is the fuel of champions. ಸೋತವರು champion ಆಗುವ ಅರ್ಹತೆಯಲ್ಲಿ ಮೊದಲ ಸ್ಥಾನದಲ್ಲಿರ್ತಾರೆ. ಹಾಗಾಗಿ ಇದನ್ನು ಸೀರಿಯಸ್ ಆಗಿ ಕನ್ಸಿಡರ್ ಮಾಡಿ. ಮತ್ತು ಬುದ್ಧ, ಗೌತಮ ಬುದ್ಧ ಅವರು ನನಗೆ ತುಂಬ ಇನ್ಫ್ಲುಯೆನ್ಸ್ ಮಾಡುವಂಥ ವ್ಯಕ್ತಿ. ಬುದ್ಧ ಅವರು ಒಂದು ಮಾತಿದೆ, ಜಗತ್ತಿನಲ್ಲಿ 8 ಕಂಡೀಷನ್ಸ್ ಇದೆ, 8 ಸ್ಥಿತಿ ಇದೆ, ಆ ಸ್ಥಿತಿಯನ್ನು ಒಪ್ಕೊಳ್ಳೇಬೇಕು ಅಂತ ಹೇಳ್ತಾರೆ. ಗೇನ್ ಅಂಡ್ ಲಾಸ್, ಗಳಿಸುವುದು ಮತ್ತು ಕಳೆದುಕೊಳ್ಳುವುದು ಎರಡೂ ಇದು positive and negative phase. Famous ಆಗೋದು, ಡಿಸ್ರೆಸ್ಪೆಕ್ಟ್ ತಗೊಳ್ಳೋದು. ಈಗ ನನಗೆ 40-50 ಸಾವಿರ ಜನ ಬೂಟ್ ಕ್ಯಾಂಪನ್ನು ವ್ಯೂ ಮಾಡ್ತಾ ಇದ್ದೀರಾ, this is fame. ಅದ್ರ ಜೊತೆಗೆ ಅಲ್ಲಿ ಕೆಳಗಡೆ ಕಾಮೆಂಟ್ ಬಂದಿರುತ್ತೆ, the worst comment ಬಂದಿರುತ್ತೆ, that is disrespect. Fame and disrespect ಎರಡನ್ನೂ ಒಪ್ಕೊಳ್ಳೋಂಥ ಗುಣ ಕಲಿಬೇಕು. ಪ್ರೈಸ್ ಆ್ಯಂಡ್ ಬ್ಲೇಮ್, ಹೊಗಳಿಕೆ ತೆಗಳಿಕೆ, ಪ್ಲೆಷರ್ ಆ್ಯಂಡ್ ಪೇಯ್ನ್, ಇವೆಲ್ಲ ಜಗತ್ತಿನ ಕಂಡೀಷನ್ಸ್, ಇದ್ರ ಜೊತೆ ಹೊಂದಿಕೊಂಡು ಬದುಕುವುದನ್ನು ಕಲೀಲೇಬೇಕಾಗತ್ತೆ ನಾವು ಲೈಫ್ನಲ್ಲಿ. ಎಲ್ಲ ಟೈಮಲ್ಲೂ ಫಸ್ಟ್ ಸೆಟ್ ಬೇಕು ನನಗೆ, ಸೆಕೆಂಡ್ ಸೆಟ್ ಬೇಡ ಅನ್ನೋಕ್ಕೆ ಬರಲ್ಲ. ಈ ವರ್ಲ್ಡ್ಲಿ ಕಂಡೀಷನನ್ನು ಎಲ್ರಿಗೂ ಇರುತ್ತೆ, ಪ್ರೈಮ್ ಮಿನಿಸ್ಟರ್ ಆಫ್ ಇಂಡಿಯಾಗೂ ಇರುತ್ತೆ, ಚೀಫ್ ಮಿನಿಸ್ಟರ್ ಆಫ್ ಇಂಡಿಯಾಗೂ ಇರುತ್ತೆ. ಒಲಿಂಪಿಕ್ಕಿಗೆ ಹೋದ ಹುಡುಗಿ ನೋಡಿರ್ಬೋದು, ಶಿ ಹೆಚ್ಚು ಕಡಿಮೆ ಕುಸ್ತಿನಲ್ಲಿ ಗೋಲ್ಡ್ ಮೆಡ್ಲೇ ತಂದ್ರು ಅನ್ನೋ ಟೈಮಲ್ಲಿ 100 ಗ್ರಾಮ್ ತೂಕ ಜಾಸ್ತಿ. 100 ಗ್ರಾಮ್ you can imagine. ಒಂದು ವಾಟರ್ ಬಾಟ್ಲು ಚೋಟ ತೊಗೊಂಡ್ರೆ 500 ml ಇರುತ್ತೆ. 500 ml equals to 500 gram. ಅರ್ಧ ಕುಡಿದ್ರಿ ಅಂದರೆ 250 ಗ್ರಾಮ್. ನೀವೇ ಆ ಚೋಟ ಬಾಟ್ಲು ತೊಗೊಂಡ್ರೆ ಅರ್ಧ ಕುಡಿತೀರಿ, 250. ಅಷ್ಟು ಕುಡಿದ್ರೆ 250 ಗ್ರಾಮ್ ಜಾಸ್ತಿ ಆಗುತ್ತೆ. 100 ಗ್ರಾಮಿಂದ ಗೋಲ್ಡು ಹೋಯ್ತು, ಸಿಲ್ವರ್ ಹೋಯ್ತು, ಕಂಚು ಹೋಯ್ತು, ಏನು ಇಲ್ದಂಗೆ ವಾಪಸ್ ಬರಬೇಕಲ್ಲ, ಹೇಗಿರ್ಬೋದು ಪರಿಸ್ಥಿತಿ ಅದು. ಅಂಥದನ್ನೆಲ್ಲ ಫೇಸ್ ಮಾಡೋಕ್ಕೆ ಸ್ಪೋರ್ಟ್ಸ್ಮನ್ಶಿಪ್ ಅಂತ ಕರೆಯೋದು ನಾನು. ಅದನ್ನು ಬೆಳೆಸ್ಕೊಳ್ಳೋಣ. ಜೊತೆಗೆ why bad things happen to good people. ನೀವು ತುಂಬ ಒಳ್ಳೆಯವರೇ, ತುಂಬ ಒಳ್ಳೆಯವ್ರಿಗೆ ಕೆಟ್ಟದಾಗ್ತಾ ಇರುತ್ತೆ. ಇದು ನಾವು ಅಂದ್ಕೊಳ್ಳೋದಷ್ಟೇ. ನಮಗೆ ನಾವೇ ಗುಡ್ ಪೀಪಲ್ ಅಂತ ಡಿಸೈಡ್ ಮಾಡ್ಕೋತೀವಿ, ನಮಗೆ ನಾವೇ ಯಾಕೆ ಬ್ಯಾಡ್ ಥಿಂಗ್ಸ್ ನಮಗೆ ಯಾಕಾಗತ್ತೆ ಅನ್ಕೋತೀವಿ. ಅದಕ್ಕೆ ಗೌತಮ ಬುದ್ಧವರು ಒಂದು ಒಳ್ಳೆ ಮಾತು ಹೇಳ್ತಾರೆ, ಅಚಿಂತಿತಂಪಿ ಭವತಿ ವಿಂತಿಂಪಿ ವಿನಾಸತಿ ಅಂತ. ಅಚಿಂತಿತಂಪಿ ಭವತಿ ಅಂದರೆ ಅನ್ಎಕ್ಸ್ಪೆಕ್ಟೆಡ್ ಥಿಂಗ್ ಹ್ಯಾಪನ್ಸ್. ನಾವು ಯಾವುದು ಆಗಬಾರ್ದು ಅಂದ್ಕೊಂಡಿರ್ತೀವೋ ಅದೇ ಆಗ್ತಾ ಇರತ್ತೆ. ಎಕ್ಸ್ಪೆಕ್ಟೆಡ್ ಥಿಂಗ್ಸ್ ಡೆಸ್ಟ್ರಾಯ್ಡ್. ನಾವೇನು ಅನ್ಕೋತೀವೋ ಅದು ಆಗ್ತಾ ಇರಲ್ಲ, ಅದನ್ನೇ ಜಗತ್ತು ಅಂತ ಕರೆಯೋದು, ಅದನ್ನು ಒಪ್ಪಿಕೋ ಅಂತ ಹೇಳ್ತಾರೆ ಅವರು. ಹಾಗಾಗಿ ನೀನು ತುಂಬ ಆಸೆ ಇಟ್ಕೊಳ್ಳೋಕೆ ಹೋಗಬೇಡ, ಆಸೆಯೇ ದುಃಖಕ್ಕೆ ಮೂಲ ಕಾರಣ ಅಂತ ಮುಂದೆ ಡೆವಲಪ್ ಮಾಡ್ತಾರೆ. ಬಟ್ ನಾವೆಲ್ಲ ಹೇಳೋಕೆ ಹೋದರೆ ದೊಡ್ಡ ಫಿಲಾಸಫಿ ಆಗುತ್ತೆ. That reason ಇಷ್ಟಕ್ಕೆ ಸಾಕು. ಅನ್ಎಕ್ಸ್ಪೆಕ್ಟೆಡ್ ಥಿಂಗ್ ಆಗ್ತಾ ಇರುತ್ತೆ, ಎಕ್ಸ್ಪೆಕ್ಟೆಡ್ ಆಗಲ್ಲ. ಅದು ಬುದ್ಧ ಅವರೇ ಹಿಂದೆ ಹೇಳೋಗಿದ್ದಾರೆ. ಅದನ್ನು ಒಪ್ಪಿಕೊಳ್ಳುವಂಥ ಗುಣ ಬೆಳೆಸ್ಕೊಳ್ಳೋಣ.